ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Info Rishi. ನಾನು ತೇಜಸ್ವಿನಿ ಭಾಗ್ಯ. ನವರಾತ್ರಿಯ ಎರಡನೇ ದಿನವಾದ ಇಂದು ಮೈಸೂರನ್ನು ಆಳಿದ ಅರಸರ ಬಗ್ಗೆ ಕಿರು ಮಾಹಿತಿಯನ್ನು ತಿಳಿಯೋಣ. ಯದುರಾಯರು ಸಾವಿರದ ಮುನ್ನೂರ ಎಪ್ಪತ್ತೊಂದು, ಚಾಮರಾಜ ಒಡೆಯರ್ ಸಾವಿರದ ನಾನ್ನೂರ ಎಂಟು, ತಿಮ್ಮರಾಜ ಒಡೆಯರ್ ಸಾವಿರದ ನಾನ್ನೂರ ಮೂವತ್ತ್ಮೂರು, ಹಿರಿಯ ಬೆಟ್ಟದ ಚಾಮರಾಜ ಒಡೆಯರ್ ಸಾವಿರದ ನಾನ್ನೂರ ಅರವತ್ತ್ಮೂರು, ಹಿರಿಯ ಬೆಟ್ಟದ ಚಾಮರಾಜ ಒಡೆಯರ್ ಮೂರನೆಯವರು ಸಾವಿರದ ನಾನ್ನೂರ ತೊಂಬತ್ತೆರಡು, ಎರಡನೇ ತಿಮ್ಮರಾಜ ಒಡೆಯರ್ ಸಾವಿರದ ಐನೂರ ಹನ್ನೊಂದು, ಬೋಳ ಚಾಮರಾಜ ಒಡೆಯರ್ ಸಾವಿರದ ಐನೂರ ಹದಿನೆಂಟು, ಬೆಟ್ಟದ ಚಾಮರಾಜ ಒಡೆಯರ್ ಸಾವಿರದ ಐನೂರ ಐವತ್ತು, ರಾಜ ಒಡೆಯರ್ ಮೊದಲನೆಯವರು ಸಾವಿರದ ಐನೂರ ಐವತ್ತೆರಡು, ಆರನೇ ಚಾಮರಾಜ ಒಡೆಯರ್ ಸಾವಿರದ ಆರುನೂರ ಆರು, ಎರಡನೇ ರಾಜ ಒಡೆಯರ್ ಸಾವಿರದ ಆರುನೂರ ಹದಿನೇಳು, ರಣಧೀರ ಕಂಠೀರವ ನರಸರಾಜ ಒಡೆಯರ್ ಸಾವಿರದ ಆರುನೂರ ಹದಿನೈದು, ದೊಡ್ಡ ದೇವರಾಜ ಒಡೆಯರ್ ಸಾವಿರದ ಆರುನೂರ ಇಪ್ಪತ್ತ ಏಳು, ಚಿಕ್ಕ ದೇವರಾಜ ಒಡೆಯರ್ ಸಾವಿರದ ಆರುನೂರ ನಲವತ್ತೈದು, ಎರಡನೇ ಕಂಠೀರವ ನರಸರಾಜ ಒಡೆಯರ್ ಸಾವಿರದ ಆರುನೂರ ಎಪ್ಪತ್ತ ಮೂರು, ದೊಡ್ಡ ದೇವರಾಜ ಒಡೆಯರ್ ಸಾವಿರದ ಏಳ್ನೂರ ಎರಡು, ಏಳನೇ ಚಾಮರಾಜ ಒಡೆಯರ್ ಸಾವಿರದ ಏಳ್ನೂರ ನಾಲ್ಕು, ಒಂದನೇ ಕೃಷ್ಣರಾಜ ಒಡೆಯರ್ ಸಾವಿರದ ಏಳ್ನೂರ ಇಪ್ಪತ್ತೆಂಟು, ಒಂದನೇ ನಂಜರಾಜ ಒಡೆಯರ್ ಸಾವಿರದ ಏಳ್ನೂರ ನಲವತ್ತೆಂಟು, ಎಂಟನೇ ಬೆಟ್ಟದ ಚಾಮರಾಜ ಒಡೆಯರ್ ಸಾವಿರದ ಏಳ್ನೂರ ಐವತ್ತೊಂಬತ್ತು, ಖಾಸ ಚಾಮರಾಜ ಒಡೆಯರ್ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು, ಮೂರನೇ ಕೃಷ್ಣರಾಜ ಒಡೆಯರ್ ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕು, ಚಾಮರಾಜೇಂದ್ರ ಒಡೆಯರ್ ಸಾವಿರದ ಎಂಟುನೂರ ಅರವತ್ತ್ಮೂರು, ನಾಲ್ಕನೇ ಕೃಷ್ಣರಾಜ ಒಡೆಯರ್ ಸಾವಿರದ ಎಂಟುನೂರ ಎಂಬತ್ತ ನಾಲ್ಕು, ಜಯಚಾಮರಾಜೇಂದ್ರ ಒಡೆಯರ್ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಸಾವಿರದ ಒಂಬೈನೂರ ಐವತ್ತ್ಮೂರು. ಪ್ರಸ್ತುತ ಮೈಸೂರಿನ ಅರಸರು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಸಾವಿರದ ಒಂಬೈನೂರ ತೊಂಬತ್ತ ಎರಡು. ಇದಿಷ್ಟು ನಮ್ಮ ಮೈಸೂರು ಸಂಸ್ಥಾನದ ಇಪ್ಪತ್ತ ಏಳು ಜನ ಅರಸರ ಕಿರುಮಾಹಿತಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಾಳೆ ಭೇಟಿ ಮಾಡೋಣ. ಇಂತಹ ವಿಶೇಷ ಮಾಹಿತಿಗಳಿಗಾಗಿ Info Rishi T ವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.